ನಿಮಗೆ ನಿನಗಾಗಿ ಎಲ್ಲರೂ ಕೂಡ ನಿಮ್ಮನ್ನು ವಜ್ರೇಶ್ವರಿ ಅಂತಂದು ಇಷ್ಟಪಡ್ತಾ ಇದ್ರು, ಒಬ್ರೊಬ್ರು ದ್ವೇಷ ಕೂಡ ಮಾಡ್ತಾ ಇದ್ರು. So all of a sudden ಈ ತರ ಚೆನ್ನಾಗಿ ನಡೀತಾ ಇರುವಂತಹ ಸೀರಿಯಲ್ ಎಂಡ್ ಆಗ್ಬಿಡ್ತು ಅಂತಂದ್ರೆ ಒಂದು ಕಲಾವಿದರಿಗೆ ಅದರಿಂದ ಲಾಸ್ ಆಗುತ್ತೆ, ಇನ್ನೊಂದು ಆ ಸೀರಿಯಲ್ನ ಇಷ್ಟಪಟ್ಟು ನೋಡ್ತಾ ಇದ್ದಂತಹ ವ್ಯೂವರ್ಸಿಗೆ ಬೇಜಾರಾಗುತ್ತೆ. ಎಲ್ಲೋ ಒಂದ್ ಕಡೆ ಒಂದು ಫ್ಯಾಮಿಲಿ ಅಂತ ಕ್ರಿಯೇಟ್ ಆಗಿರುತ್ತೆ, ಆಲ್ ಆಫ್ ಅ ಸಡನ್ ಹಿಂಗಾಗ್ಬಿಡ್ತು ಅಂತಂದ್ರೆ ಸೊ ಈ ತರ ಫೀಲ್ ಯಾವ ತರ ನೀವು ಅಕ್ಸೆಪ್ಟ್ ಮಾಡ್ಕೊಂಡ್ರಿ ಅಂತ?
ಆ್ಯಕ್ಚುಲಿ ತುಂಬ ಟೈಮ್ ಆಯ್ತು ಅದು ಆಕ್ಸೆಪ್ಟ್ ಮಾಡೋದಕ್ಕೆ. ಯಾಕಂದರೆ ಇದು ದಿನ ಹೋಗು, ಶೂಟ್ ಮಾಡು, ವಾಪಸ್ ಬಾ, ಅವರ್ ಅಂದರೆ ನಮ್ಮ ಲೈಫ್ಸ್ ಎಲ್ಲ ಅಲ್ಲೇ ಅದರಲ್ಲೇ ಇತ್ತು. ಬರ್ತ್ಡೇಸ್ ಅಲ್ಲೇ ಸೆಲೆಬ್ರೇಟ್ ಮಾಡೋದು ಅಲ್ವಾ? ಸೊ ಹಾಗಾಗಿ ಸಡನ್ನಾಗಿ ನಾಳೆ ಶೂಟಿಂಗ್ ಇಲ್ಲ ಅಂದಾಗ ಒಂಥರ ನಾವೇನು ಮಾಡೋದು ಇವಾಗ ಸದ್ಯಕ್ಕೆ, what do we do? ಇವ್ರು ಸಿಗೋದಿಲ್ಲ ಈಗ ಸಡನ್ನಾಗಿ ಶೂಟಿಂಗ್ ಅಂದರೆ ಇರ್ತಾರೆ, ಬಾಕಿ ಊರಿಗೆ ಹೋಗ್ತಾರೆ, ಅಲ್ಲಿ ಇಲ್ಲಿ ಹೋಗ್ತಾರೆ. It hits you hard after ಒಂದು 10 ದಿನ ಓಕೆ ಬ್ರೇಕ್ ಅನ್ಬೋದು, ಅದಾದ್ಮೇಲಿಂದ you are not going back to the set. So ತುಂಬ ಬೇಜಾರಾಗ್ತಾ ಇತ್ತು. But I think how they say life should go on with happy memories. ಮುಂದೆ ಸಾಕ್ತಾ ಇದ್ದೀವಿ ಎಲ್ಲರೂ, ಅವರವರು ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಾನು ಈ ಪ್ರಾಜೆಕ್ಟ್ ಬರ್ಲಿಕ್ಕೆ ನಾನು ಕಾಯ್ತಾ ಇದ್ದೆ, ಇದಾದ್ಮೇಲೆ ನೋಡೋಣ ಹೇಗೆ ಯಾವ ಥರ ಆಪರ್ಚುನಿಟೀಸ್ ಬರುತ್ತೆ ಅಂತ. So looking forward.
So ಇದು ನಿನಗಾಗಿ ಏನಕ್ಕೆ ಸ್ಟಾಪ್ ಆಯ್ತು ಅಂತ, because ಯಾರನ್ನ ಕೇಳಿದ್ರು ಕೂಡ ನಮಗೆ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ನಮ್ಗೇನು ಇನ್ಫಾರ್ಮೇಶನ್ ಬರೋದಿಲ್ಲ ಅಂತಾನೆ ಒಂದು ಆನ್ಸರ್ ಬರುತ್ತೆ. ಬಟ್ ಆಕ್ಚುಲ್ ಆಗಿ ಒಳ್ಳೆ ಸೀರಿಯಲ್ ಏನಕ್ಕೆ ಸ್ಟಾಪ್ ಆಯ್ತು ಅಂತ?
ಆ್ಯಕ್ಚುಲಿ ನನಗೂ ಅದೇ, ನಾನು ಹಾಗೆ ಹೇಳೋದು, because ನಮಗೂ ಶಾಕ್ ಆಯಿತು ಇದು ಕ್ಲೋಸ್ ಮಾಡ್ತಾರೆ ಅಂದಾಗ. And I think it's strictly channel's decision. I think they wanted to end this before Bigg Boss starts. ಅವರು ಒಂದು 2-3 ಸೀರಿಯಲ್ಗಳನ್ನ ಎಂಡ್ ಮಾಡ್ತಾರೆ ಬಿಫೋರ್ ಬಿಗ್ ಬಾಸ್ ಸ್ಟಾರ್ಟ್ ಆಗುವಾಗ. ಸೊ I think end ಮಾಡಿದ್ರು, ಅನ್ಫಾರ್ಚುನೇಟ್. ಬಟ್ 1.5 ವರ್ಷ ನಾವು ತುಂಬ ಎಂಜಾಯ್ ಮಾಡಿದ್ವಿ ನಮ್ಮ ಸೀರಿಯಲಲ್ಲಿ. ಆ್ಯಂಡ್ ಜನನೂ ತುಂಬ, ಆ್ಯಕ್ಚುಲಿ ಇವಾಗಲೂ ಜನ ಎಲ್ಲರೂ ಸಿಗ್ತಾರೆ, ಎಲ್ಲ ಸಿಕ್ತಾಗ ಮಾತಾಡಿ ಕೇಳ್ತಾರೆ, ಯಾಕೆ ಸ್ಟಾಪ್ ಮಾಡಿದ್ರಿ, ಚೆನ್ನಾಗಿ ಬರ್ತಾ ಇತ್ತು ಸೀರಿಯಲ್ಲು ಅಂತ. I think there's an end and there's a beginning somewhere. ನೋಡೋಣ.
ವಜ್ರೇಶ್ವರಿಯಾಗಿ ಜನರು ನಿಮ್ಮನ್ನ ಎಷ್ಟು ಅಕ್ಸೆಪ್ಟ್ ಮಾಡ್ಕೊಂಡಿದ್ರು, ವಜ್ರೇಶ್ವರಿ ಇನ್ ಮುಂದೆ ಕಾಣಲ್ಲ ಅನ್ನೋದು ಬೇಜಾರೇನಾದ್ರು ಹೊರಗೆ ಹಾಕಿದ್ರ? ಆಮೇಲೆ ವಜ್ರೇಶ್ವರಿ ಆಗಿದ್ಮೇಲೆ ನಿಮ್ ಲೈಫ್ ಯಾವ ತರ ಚೇಂಜ್ ಆಯ್ತು?
ಅಂದರೆ ಪರ್ಸ್ನಲಿ ಏನೂ ಚೇಂಜ್ ಆಗಲಿಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತು who I am, what I do ಅಂತ. ಬಟ್ ಅಫ್ಕೋರ್ಸ್ ಸ್ಕ್ರೀನ್ ಪ್ರೆಸೆನ್ಸಿಂದ ತುಂಬ ಪಾಪ್ಯುಲಾರಿಟಿ ಅಂತೂ ಬಂತು ನನಗೆ. ಹೋಗಿದ ಕಡೆ ಜನ ಮಾತಾಡ್ಸೋದು. ಬಟ್ ಎಲ್ಲರೂ ಕೇಳೋರು, ಅಲ್ಲ ನೀವು ಇಷ್ಟು ಸಾಫ್ಟಾಗಿ ಮಾತಾಡ್ತೀರಾ ಅಲ್ವಾ, ನೀವು ವಜ್ರೇಶ್ವರಿ ಕ್ಯಾರೆಕ್ಟ್ರ್ ಹೇಗೆ ಮಾಡ್ತಾ ಇದ್ದೀರಾ ಅಂತ. ಸ್ವಲ್ಪ ಜನ ಅದ್ಯಾಕೆ ಅಷ್ಟೊಂದು ಕಠೋರವಾಗಿದ್ದೀರಾ ನೀವು ಅಂತ. ಇನ್ನೂ ಏರ್ಪೋರ್ಟಲ್ಲಿ ಹೋದ್ರೂ some people are recognising me. ಇಲ್ಲ ಇನ್ನು ಬೇರೆ ಊರು ಮೈಸೂರಿಗೆಲ್ಲ ಹೋದರೆ ಅಲ್ಲೂ ರೆಕಗ್ನೈಸ್ ಮಾಡ್ತಾರೆ. ಸೊ I think ಒಂದು ಇಂಪ್ಯಾಕ್ಟ್ ಅಂತೂ ಮಾಡಿದೆ ಚೆನ್ನಾಗಿ. That is what I am happy about. ನಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ಸ್ ಎಲ್ಲರೂ they wanted Vajreshwari character ಒಂದು ಪವರ್ಫುಲ್ ಕ್ಯಾರೆಕ್ಟರ್ ನೆನ್ಪಿಟ್ಕೋಬೇಕು ಜನ ಅಂತ ಅಂದ್ಕೊಂಡಿದ್ರು. I think it's happened. I am happy about it.
So ವಜ್ರೇಶ್ವರಿಯಿಂದ ಈಗ ಡೆವಿಲ್ ಅಲ್ಲಿ ಕಾಣಿಸ್ಕೊಳ್ತಾ ಇರೋದು, ಕಿರುತೆರೆಯಿಂದ ಹಿರಿತೆರೆ ಕಾಣಿಸ್ತಾ ಇದ್ದೀರಾ. ಸೊ ನಿಮ್ಮ ಒಂದು ಈ ಗ್ರೋತ್ನ ನೀವು ಯಾವ ತರ ನಿರೀಕ್ಷೆ ಮಾಡ್ತಾ ಇದ್ದೀರಾ, ಅಂದ್ರೆ ಈ ಒಂದು ಬಿಗ್ ಸ್ಕ್ರೀನ್ ಅಲ್ಲಿ?
ಆ್ಯಕ್ಚುಲಿ ನನಗೆ I am just happy that I've got this opportunity. ಮುಂದೆ ಯಾವ ಇಂಟ್ರೆಸ್ಟಿಂಗ್ ಆಪರ್ಚುನಿಟೀಸ್ ಬರುತ್ತೆ, I keep going on. ಯಾಕಂದರೆ I am a classical dancer. ನಾನು ಡ್ಯಾನ್ಸ್ ಮಾಡೋದಂತೂ ಬಿಟ್ಟಿಲ್ಲ ಇವಾಗ. ಸೊ what I feel, ಯಾವ ಆಪರ್ಚುನಿಟಿ ಬರುತ್ತೆ, ಚೆನ್ನಾಗಿದೆಯಾ, if I feel I am comfortable with it, ಮುಂದೆ ಹೋಗ್ತಾ ಇರೋದು. ಗೋ ವಿತ್ the flow ಅಷ್ಟೇ.
Okay ma'am, thank you so much ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ದಕ್ಕೆ. ಆ್ಯಂಡ್ ನಿಮ್ಮ ಡೆವಿಲ್ ಸಿನಿಮಾಗೆ ಆಲ್ the best ನಮ್ಮ ಕಡೆಯಿಂದ. ಎಸ್, ಇದಾಗಿತ್ತು ಡೆವಿಲ್ನಲ್ಲಿ ಪಾತ್ರ ಮಾಡಿರುವಂತಹ ಸೋನಿಯಾ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ Prajavani ನ ಫಾಲೋ ಮಾಡಿ. ಕ್ಯಾಮ್ರಾ ಪರ್ಸನ್ ರಂಜು ಜೊತೆ ವೈದೇಹಿ, ಬೆಂಗಳೂರು.